ನಮ್ಮ Suri Sante ಚಾನಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಆತ್ಮೀಯರೇ, ಇವತ್ತು ನಾನು ಚಾಮರಾಜನಗರದ ಚಾಮರಾಜೇಶ್ವರ ದೇವಸ್ಥಾನದ ಪಕ್ಕದ ರಸ್ತೆಯಲ್ಲಿದ್ದೀನಿ. ಅಂದರೆ ದೇವಸ್ಥಾನಕ್ಕೆ ಮುಖ ಮಾಡಿ ನಿಂತ್ಕೊಂಡ್ರೆ ಬಲಗಡೆ ಒಂದು ರೋಡ್ ಇದೆ, ಅದರ ಎದುರುಗಡೆ ಮತ್ತೆ ಒಂದು ರೋಡ್ ಕಾಣುತ್ತೆ. ಆ ರೋಡಲ್ಲಿ ರಾಮಣ್ಣನವರ ಹೋಟೆಲ್ ಅಥವಾ ದೋಸೆ ಅಜ್ಜಿ ಮನೆ ಅಂತೇಳಿ ಒಂದು ಹೋಟೆಲ್ ಇದೆ. ಇಲ್ಲಿ ಐದು ರೂಪಾಯಿಗೆ ಒಂದು ದೋಸೆ ಸಿಗುತ್ತೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಖಂಡಿತ ಈ ವಿಡಿಯೋ ನೋಡಿ. ಒಬ್ಬ ಅಜ್ಜಿಯ ರೋಚಕವಾದ ಕತೆ, ಅವರು ಬೆಳೆದು ಬಂದಂಥದ್ದು ಮತ್ತು ಅವರು ಬದುಕನ್ನು ಕಟ್ಟಿಕೊಂಡಂಥದ್ದು, ಒಬ್ಬ ಯಶಸ್ವಿ ಉದ್ಯಮಿ ಆಗೋದಕ್ಕೆ ಏನೆಲ್ಲ ಬೇಕೋ ಅನ್ನೋದನ್ನ ಸಂಪೂರ್ಣವಾದ ವಿವರಗಳನ್ನು, ಜೀವನ, ಆಮೇಲೆ ಇವತ್ತಿನ ಯುವಕ ಯುವತಿಯರು ಹೇಗೆ ಬದುಕಬೇಕು ಅನ್ನೋದನ್ನ ಅದ್ಭುತವಾಗಿ ಹೇಳಿದ್ದಾರೆ. ಕೊನೆ ತನಕ ವಿಡಿಯೋ ನೋಡಿ, ಭಾಳ ಅದ್ಭುತವಾದ ಕತೆ, ಮೂರು ಕಂತುಗಳಲ್ಲಿ ಬರುತ್ತೆ, ಮಿಸ್ ಮಾಡಬೇಡಿ. ನಿಮ್ಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಆತ್ಮೀಯರೇ, ಇಲ್ಲಿ ದೋಸೆ ತಿಂತ ಅದ್ಭುತವಾದ ಅಜ್ಜಿಯ ಕಥೆಯನ್ನು ನೋಡಿಕೊಂಡು ಕೇಳ್ಕೊಂಡು ಬರೋಣ.
ಒಬ್ಬರು ಕೊಟ್ಟಿದ್ದೀರಾ? ಇನ್ನೊಬ್ರಿಗೆ ದೋಸೆ ಕೇಳಿದ್ರಾ?
ನಿಮ್ಮ ಹೆಸರು ಅಮ್ಮ?
ಸುಬ್ಬಲಕ್ಷ್ಮಿ.
ಸುಬ್ಬಲಕ್ಷ್ಮಿ ಅವರು.
ಹೌದು.
ಓಕೆ. ಹಾಂ, ಎಷ್ಟು ವರ್ಷದಿಂದ ಈ ಹೋಟ್ಲ್?
ವರ್ಷದ ಮೇಲೆ ಆಗೋಯ್ತು ಸರ್.
ಮೂವತ್ತೈದು ವರ್ಷದ ಮೇಲೆ ಆಯಿತು. ಸರಿ, ಹಳೆಯ ಕತೆ ಕೇಳೋಣ ನಿಮ್ಮದು.
ಹಾಂ,
ಹೆಂಗೆ ಹೇಳ್ರಿ ನಿಮ್ಮದು? ಮೂವತ್ತೈದು ವರ್ಷದ ಹಿಂದೆ ಹೇಗೆ ಶುರುವಾಯಿತು, ಏನು ಕತೆ, ಯಾವ ಊರು ನಿಮ್ಮದು?
ಒಂದೇ ಊರು ಸರ್.
ಹಾಂ ಹಾಂ, ಎರಡೂ ಒಂದೇ.
ತಾಯಿ ಮನೆಯೂ ಇಲ್ಲೇ, ಯಜಮಾನ್ರ ಮನೆಯೂ ಇಲ್ಲೇ, ಒಂದೇ ಪಕ್ಕ ಪಕ್ಕ.
ಹಾಂ,
ನಮ್ಮ ತಾಯಿ ಅವ್ರ ತಾಯಿ ಫ್ರೆಂಡು.
ಯಾರ ತಾಯಿ?
ನಮ್ಮ ಯಜಮಾನ್ರ ತಾಯಿ ನಮ್ಮ ತಾಯಿ ಇಬ್ಬರು ಕ್ಲಾಸ್ಮೇಟು.
ಹಾಂ, ಓ ಹಾಂ
ನಾವು ಅಲ್ಲಿ ನಮ್ಮ ತಾಯಿ ಮನೇಲಿ ತಿಂಡಿ ಮಾಡ್ತಿದ್ವಿ, ಇದೇ ಕಸುಬು.
ಹಾಂ,
ಅಲ್ಲಿಗೆ ತಿಂಡಿ ತಿನ್ನಕ್ಕೆ ಬಂದರು ನಮ್ಮ ಮನೆಯವರು.
ಯಾರು? ಓ ಹಾಂ,
ಅಲ್ಲಿ ಲವ್ ಶುರುವಾಯ್ತು ನಮಗೆ.
ಲವ್. <laughs> ಓ ಅದ್ಭುತ. ಹಾಂ, ಓ nineteen forty two love story.
ಹೌದು, ಹನ್ನೆರಡು ವರ್ಷ ಹಂಗೆ ಮಾತಾಡ್ಕೊಂಡಿದ್ವಿ.
ಹಾಂ ಹಾಂ
ನಮ್ಮನೇಲಿ ನಾನು, ಅವ್ರ ಮನೇಲಿ ಅವರು.
ಹಾಂ
ಇದು ಜನಗಳ್ಗೆ ಸುಮ್ಮನೆ ಆಗಲ್ಲ ಅದು, ಹಂಗೆ ಹಿಂಗೆ ಅಂದರು.
ಹಾಂ ಹಾಂ
ಆಮೇಲೆ ನಮ್ಮ ಅಣ್ಣನ್ಗೆ ಹೆಣ್ಣು ನೋಡೋಕೆ ಹೋದರು.
ಹಾಂ
ನನ್ನನ್ನು ಅವಳ ಕೊಡಲ್ಲ ಹೆಣ್ಣ ಅಂದರು.
ಹಾಂ
ಅವ್ನು ಮಾತಾಡ್ಸ್ಕೊಂಡವ್ರ ಭಾಳಗೆಟ್ಟವರು, ನಮ್ಮ ಹುಡುಗಿ ಕೊಟ್ಬಿಟ್ರೆ ಹೆಂಗಲ್ಲಿ ನೀಸೋದು ಅಂತ.
ಹಾಂ ಹಾಂ
ಅದು ಗೊತ್ತಾಯಿತು. ನಿಮ್ಮಂಥವ್ರು ಬಂದು ನನಗೆ ಹೇಳಿದ್ರು.
ಹಾಂ.
ನಮ್ಮಿಂದ ಇನ್ನೊಬ್ರು ಬಾಳೆ ಯಾಕೆ ಹಾಳಾಗೋದು ಅಂತ ಇಲ್ಲಿಗೆ ಈ ಮನೆ ಮಾಡ್ಕೊಂಡು ಬಂದ್ಬಿಟ್ಟೆ ನಾನು.
ಅಯ್ಯೋ, ಹಾಂ
ಇಪ್ಪತ್ತೈದು ರೂಪಾಯಿ ಬಾಡಿಗೆ ಈ ಮನೆಗೆ.
ಹಾಂ.
ನಾ ಬಂದ್ಬಿಟ್ಟೆ. ನಮ್ಮನೆಯವ್ರು ಬರಲಿಲ್ಲ, ಧೈರ್ಯ ಸಾಲಲ್ಲ ಅವ್ರಿಗೆ.
ಹೌದಾ?
ಅಮ್ಮ ಅಪ್ಪ ಅಣ್ಣ ತಮ್ಮ ಎಲ್ಲ ಇದ್ದರು, ಬರಲಿಲ್ಲ.
ಹ್ಞೂ
ನಾ ಬಂದ್ಬಿಟ್ಟೆ. ನಮ್ಮ ದೊಡ್ಡಪ್ಪ ಇದ್ದರು, ನಮ್ಮ ಅಪ್ಪನವ್ರ ಅಣ್ಣ, ಅವ್ರು ಬರೋರು ಹೋಗೋರು.
ಹ್ಞೂ ಹ್ಞೂ
ಆಮೇಲೆ ಬಂದರು ಇವರು. ಆಮೇಲೆ ಬಂದು ಒಂದು ವರ್ಷ ಆಯಿತು. ಆಮೇಲೆ ನಾವು ಮದುವೆ ಆದ್ವಿ. ಬೆಟ್ಟಕ್ಕೆ ಹೋಗಿ ಮದುವೆ ಮಾಡ್ಕೊಂಡು ಫ್ರೆಂಡ್ಗಳು ಕರ್ಕೊಂಡು ಒಂದು ಬಸ್ ಜನ ಕರ್ಕೊಂಡೋಗಿ ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಮದುವೆ ಮಾಡ್ಕೊಂಡು.
ಅಯ್ಯೋ, ಹಾಂ.
ಮದುವೆ ಆದ ಒಂದು ವರ್ಷಕ್ಕೆ ನನ್ನ ಮಗ ಹುಟ್ದ. ಆಮೇಲೆ ನನ್ನ ಮಗಳು ಹುಟ್ಟಿದ್ಲು. ಇದೇ ನಮ್ಮ ಸ್ಟೋರಿ ನೋಡಿ.
ಏನು ಐದು ನಿಮಿಷದಲ್ಲಿ ಎಷ್ಟು ಈಸಿಯಾಗಿ ಕತೆ ಹೇಳ್ಬಿಟ್ರಿ, ಏನೋ ಅಷ್ಟು ಈಸಿ ಇತ್ತ ಅದು ಅಂತ.
ಅಷ್ಟು ಕಷ್ಟನೇ ಇತ್ತು, ತುಂಬ ಕಷ್ಟ ಇತ್ತು.
ಹಾಂ.
ಅಲ್ಲೂ ನಾನು ಹನ್ನೆರಡು ವರ್ಷ ತಾಯಿ ಮನೇಲೇನು ಊಟ ಮಾಡ್ಕೊಂಡಿರಲಿಲ್ಲ.
ಹ್ಞೂ ಹ್ಞೂ
ನಾನು ಬೇರೆಯೇ ಸಂಪಾದನೆ ಮಾಡ್ತಾಯಿದ್ದೆ.
ಹ್ಞೂ
ಅಲ್ಲೂ ಇದೇ ಕಸುಬು ಮಾಡ್ತಾಯಿದ್ದೆ, ಅವರು ಅದೇ ಮಾಡ್ತಿದ್ರು.
ಹ್ಞೂ
ನನಗೆ ಹೊಟ್ಟೆಗೆ ಬೇಕಲ್ಲ, ಅವರು ತಾಯಿ ತಂದೆ ಕೆಳಗಿರೋರು, ಅವರೆಲ್ಲಿಂದ ಕೊಡ್ತಾರೆ ನಂಗೆ.
ಹ್ಞೂ
ನಾನು ಇಡ್ಲಿ ಮಾಡ್ತಿದ್ದೆ, ಉದ್ದಿನ ಕಡುಬು, ಹುಳಿ ಅಂದು ಉಂಡೆ, ವಡೆ, ಚಕ್ಲಿ, ಕೋಡ್ಬಳೆ ಎಲ್ಲ ಮಾಡ್ತಿದ್ವಿ ಮಾರಕ್ಕೆ.
ಹ್ಞೂ ಹ್ಞೂ ಹ್ಞೂ.
ಬೇರೆಯವ್ರು ಬಂದು ತಗೊಂಡೋಗೋರು. ಒಂದು ರೂಪಾಯಿಗೆ ಮಾರಿದ್ರೆ ನಾಲ್ಕು ಆಣೆ ಕೂಲಿ ಕೊಡ್ತಿದ್ದೆ ಅವ್ರಿಗೆ. ಹನ್ನೆರಡು ವರ್ಷ ಅಲ್ಲಿ ನಿಭಾಯಿಸ್ಬಿಟ್ಟು ಇಲ್ಲಿಗೆ ಬಂದೆ.
ಈಗ ಒಂಚೂರು ಇನ್ನೊಂಚೂರು ಹಳೇದು ಮಾತಾಡೋಣ.
ಹ್ಞೂ.
ಈಗ ನಿಮ್ಮ ಬಾಲ್ಯ, ನಿಮ್ಮ ಅಪ್ಪ ಅಮ್ಮನ ಹೆಸರು ಏನು ಹೇಳ್ರಿ?
ದಾಸಪ್ಪ, ಮುದ್ದಮ್ಮ,
ಅಮ್ಮನ ಹೆಸರು? ಅವರು ಇದೇ ಊರೇ?
ಇಬ್ಬರು ಇದು ಒಂದೇ ಊರು.
ಒಂದೇ ಊರು ಅವ್ರದ್ದು ಕೂಡ. ಏನು ಕಸಬು ಮಾಡೋರು ಅವರು
ಅವರು ಇದೇ ಕಸುಬು.
ಅವಾಗಿಂದ?
ಅವರು ಹಸ ಕಟ್ಟಿದ್ರು.
ಹಾಂ.
ಅದರಲ್ಲೇನು ನಮ್ಗೆ ಪ್ರಾಫಿಟ್ ಇರಲಿಲ್ಲ.
ಎಷ್ಟು ಜನ ಮಕ್ಕಳು? ಮಕ್ಕಳು ಎಷ್ಟು ಜನ?
ನಾವು ಐದು ಜನ ಹೆಣ್ಮಕ್ಳು, ಇಬ್ಬರು ಗಂಡು ಮಕ್ಕಳು, ಏಳು ಜನ.
ದೊಡ್ಡ ಸಂಸಾರ.
ನಮ್ಮ ತಂದೆ ಏನು ಸಂಪಾದನೆ ಮಾಡ್ತಿರ್ಲಿಲ್ಲ.
ಹಾಂ
ಸುಮ್ಮನೆ ಫ್ರೆಂಡ್ಗಳ ಜೊತ್ಗೆ ಪಗಡೆ ಆಡ್ಕೊಂಡು ಕಾಲ ಕಳೀತಿದ್ರು.
ಹಾಂ
ಹಸ ತಂದು ಕಟ್ಕೊಂಡಿದ್ವಿ.
ಹಾಂ
ಹಸಂದ್ರಲ್ಲಿ ಅವಾಗೇನು ಸಹ ಒಂದು ಸೇರು ಹಾಲ್ಗೆ ಒಂದು ರೂಪಾಯಿ ಕೊಡೋರು.
ಹಾಂ
ಒಂದು ಪಾವು ಹಾಲಿಗೆ ನಾಲ್ಕು ಆಣೆ. ಅದು ಅವ್ರ ಮನೆಗೆ ಇವ್ರ ಮನೆಗೆ ತಗೊಂಡೋಗಿ ಹಾಕ್ತಾಯಿದ್ದು ನಾವೇ.
ಹಾಂ ಹಾಂ ಹಾಂ.
ಆಮೇಲೆ ನಾನು ಇದು ಸರಿ ಹೋಗಲ್ಲ ಅಂತ ಇದು ಮಾಡೋಕೆ ಶುರು ಮಾಡಿದೆ ಅಲ್ಲಿ ನಮ್ಮ ತಾಯಿ ಮನೇಲಿ.
ನೀವು ಅಮ್ಮ ಅಮ್ಮ ಅಲ್ಲ?
ಇಲ್ಲ, ನಾ ಸಣ್ಣವಳು, ಒಂ ಒಂಬತ್ತು ಹತ್ತು ವರ್ಷ ಇರಬೇಕು ಆವಾಗ ನನಗೆ.
ಎಷ್ಟು ವಯಸ್ಸು ನಿಮ್ಗೀಗ? ಓ ಶಿವನೇ.
ಆವಾಗ ಒಂದು ಸೇರಕ್ಕಿ ತಂದು ಉನಿ ಹಾಕ್ಬಿಟ್ಟು ಅಕ್ಕಪಕ್ಕದ ಮನೆಗೆ ನಮ್ಮನೇಲಿ ದೋಸೆ ಮಾಡ್ತೀವಿ ಬನ್ನಿ, ದೋಸೆ ಮಾಡ್ತೀವಿ ಬನ್ನಿ ಅಂತ ಹೋಗಿ ಕರೆದೆ. ತೀರೋಯ್ತು. ತಿರ್ಗಾ
ಅಲ್ಲ, ಇನ್ನೂ ಇನ್ನೂ ಸಣ್ಣ ಹುಡುಗಿ, ಅದು ಹೆಂಗೆ ಯೋಚನೆ ಬಂತು ಅವಾಗ ಅಂತ?
ಏನು ಮಾಡೋದು, ಆಡಿಸ್ತು ಒಳಕಲ್ಲಲ್ಲಿ. ಆಗೇನು ಮಿಷಿನು ಗ್ರೈಂಡ್ರು ಏನೂ ಇರಲಿಲ್ಲ, ಕೈಯಲ್ಲಿ ಒಳಕಲ್ಲಲ್ಲೇ ಆಡಿಸ್ತಿದ್ವಿ.
ಹಾಂ. ಈಗ ಏಳು ಜನ ಮಕ್ಕಳು ನೀವು. ಅಮ್ಮ.
ನಾನೇ ದೊಡ್ಡವಳು, ಇನ್ನು ಬಾಕಿಯವರೆಲ್ಲ ಚಿಕ್ಕ ಚಿಕ್ಕವ್ರು.
ಓಹೋ.
ನನಗಿಂತ ದೊಡ್ಡವ ನಮ್ಮಣ್ಣ.
ಸಂಪಾದನೆ ಏನೂ ಇಲ್ಲ. ಹ್ಞೂ
ಅವನ್ನ ಓದಿಸಿ ಮೇಷ್ಟ್ರ ಕೆಲಸ ಕೊಡಿಸಿದ್ರು.
ಹ್ಞೂ
ಆವಾಗೇನು ಸಂಬಳ ತುಂಬ ಕಮ್ಮಿ.
ಹ್ಞೂ
ಅವನು ಟೆಂಪ್ರವರಿನೇ ಒಂದು ಹತ್ತು ಹನ್ನೆರಡು ವರ್ಷ ಮಾಡ್ದ.
ಹ್ಞೂ
ಆಮೇಲೆ ಅವನಿಗೆ ಕಾಯಂ ಆಯಿತು.
ಹ್ಞೂ
ಅವನೇನಷ್ಟು ಮನೆಗೇನು ತಂದಾಕ್ತಿರ್ಲಿಲ್ಲ.
ಹ್ಞೂ
ನಾನೇ ಇದನ್ನು ಮಾಡ್ತಾಯಿದ್ನಲ್ಲ, ಹಂಗೆ ಒಂದು ಸೇರು ಎರಡು ಸೇರು ಮೂರು ಸೇರು ಹಿಂಗೆ ಹಾಕೊಂಡು ಎಂಟು ಸೇರು ಹತ್ತು ಸೇರು ಅಕ್ಕಿ ಆಡಿಸ್ತಾಯಿದ್ದೆ.
ಹ್ಞೂ.
ಮನೇಲೇ ಮಾಡ್ತಿದ್ದು, ತೀರೋಯ್ತಿತ್ತು.
ಮನೆಗೆ ಹೋಗಿ ನೀವು ಹೋಗಿ ಮೊದಲು ಕರ್ಕೊಂಡು ಕರ್ಕೊಂಡು ಬಂದು ಬಂದು ಅಷ್ಟರ.
ಇಲ್ಲ ಇಲ್ಲ, ಫಸ್ಟ್ ಕರೆದು ಅವ್ರನ್ನ ಅಷ್ಟೇ.
ಹ್ಞೂ ಹ್ಞೂ
ಅವರೇ ಬಂದು ಹಿಂಗೆ ಬರೋದು, ತಗೊಂಡೋಗೋರು, ತಿನ್ನೋರು ಎಲ್ಲ ಪಾರ್ಸಲು.
ಸ್ಕೂಲ್ಗೆ ಗೀಲ್ಗೆ ಹೋಗಲಿಲ್ವ ನೀವು? ನಿಮ್ಮ ತಂಗೀರು ಅವ್ರು ಇವ್ರನ್ನೆಲ್ಲ ಓದಿಸಿದ್ರಿ?
ಅವರೆಲ್ಲ ಸುಮಾರಾಗಿ ಓದೋರು.
ಹಾಂ, ಅವ್ರ ಜವಾಬ್ದಾರಿ ಎಲ್ಲ ನೀವೇ ವಹಿಸ್ಕೊಂಡಿದ್ರಿ.
ನಮ್ಮ ತಾಯಿನೇ.
ಹಾಂ
ನಾ ಸುಮ್ಮನೆ ಕೆಲಸ ಮಾಡೋದಷ್ಟೇ ಅಲ್ಲಿ, ಒಂದು ಕೆಲಸದವಳಂಗೆ ಅಷ್ಟೇ ನಮ್ಮ ಮರ್ಯಾದೆಯಲ್ಲಿ.
ಹಾಂ ಹಾಂ
ಏನೇ ಮಾಡಿದ್ರು ಅಷ್ಟೇ ಮರ್ಯಾದೆ.
ಹಾಂ
ಯಾಕೆ ನಾವು ದಿಟ್ಟಕ್ಕೆ ಕೂತಿದ್ವಲ್ಲ.
ಹಾಂ ಆಯಿತು. ಈಗ ದೋಸೆ ಮಾಡಿದ್ರಿ, ಶುರುವಾಯಿತು. ಆವಾಗ ನಿಮಗೆ ಎಷ್ಟು ವರ್ಷ? ಒಂಬತ್ತು ಹತ್ತು ವರ್ಷ ಅಂತ ಹೇಳಿದ್ರಿ.
ಹತ್ತು ವರ್ಷ ಹತ್ತು ವರ್ಷ ಹನ್ನೆರಡು ವರ್ಷಕ್ಕೆ ನೀರು ಹಾಕೊಂಡೆ.
ಹಾಂ. ಹ್ಞೂ
ಆಮೇಲೆ ನಮ್ಮ ಮನೆಯವ್ರು ಬಂದ್ರಲ್ಲ ಅಲ್ಲಿ ತಿಂಡಿ ತಿನ್ನಕ್ಕೆ, ಆವಾಗ ಶುರುವಾಯಿತು.
ಹಾಂ, ಅಲ್ಲಿಂದ ಹೇಳ್ರಿ ಕತೆನ.
ಹದಿಮೂರನೇ ವರ್ಷಕ್ಕೆ ನಮ್ಮದು ಶುರುವಾಯಿತು.
ಹದಿಮೂರನೇ ವರ್ಷಕ್ಕೆ ಲವ್ ಸ್ಟೋರಿ.
ಸುಮ್ಮನೆ ಮಾತಾಡ್ಕೊಳ್ಳವು ಅಷ್ಟೇ.
ಹಾಂ
ಇದೇ ನಿಮ್ಮಂಥವ್ರು ಹಾ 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 ಹುಟ್ಟಿಸ್ಬಿಟ್ರು, ರಾಮಚಂದ್ರ ಮಾತಾಡಿಸ್ತಾನೆ ಹಂಗೆ ಹಿಂಗೆ ಅಂದ್ಕೊಂಡು.
ಹಾಂ ಹಾಂ
ಅದು ನಿಜನೇ ಆಗೋಯ್ತು.
ಹಾಂ. ಓ ಹೋ.
ನಾ ಯಾರು ಯಾರಿಗೂ ಹೆದರ್ಲಿಲ್ಲ.
ಹಾಂ.
ನಮ್ಮ ಯಜಮಾನ್ರ ತಂಗಿರನ್ನ ನಮ್ಮ ಬೀದಿಲಿ ಅಲ್ಲೇ ಮದುವೆ ಮಾಡಿದ್ರು.
ಹ್ಞೂ
ನಮ್ಮ ಬೀದಿ ಗಡಿ ಯಜಮಾನ, ಅವ್ರ ಮನೆ ಮುಂದೆನೇ ಕೂತ್ಕೊಂಡು ಮಾತಾಡ್ತಿದ್ದು ನಾವಿಬ್ಬರೂ.
ಹ್ಞೂ
ನಾವು ಯಾರಿಗೂ ಕೇರೆ ಮಾಡಲಿಲ್ಲ.
ಅಲ್ಲ, ಈಗ ತಂಗಿಯರಿದ್ದರು ಮನೆಗೆ, ಇನ್ನೂ ಪುಟ್ಟ ಪುಟ್ಟವರು ಇದ್ದರು ನಿಮ್ಮ ಹಿಂದೆ, ನೀವು ಹಿರೇ ಚಿಕ್ಕವರು, ನೀವು ಹಿರೇ ಮಗಳು.
ಎರಡು ವರ್ಷಕ್ಕೆ ಚಿಕ್ಕವರು.
ಹದಿಮೂರು ವರ್ಷಕ್ಕೆ ಲವ್ ಆಯಿತು. ಹೆಂಗೆ ಇದು? ಅಮ್ಮ ಏನಂತಿದ್ರು, ಅಪ್ಪ ಏನಂತ?
ಅಮ್ಮ ಬೈತಿದ್ರು, ಅಪ್ಪ ಬೈತಿರ್ಲಿಲ್ಲ.
ಹಾಂ ಹಾಂ.
ನಮ್ಮ ತಾಯಿ ಬೈತಿದ್ರು.
ಅವ್ರಿಗೆ ಹೆಂಗೆ ಗೊತ್ತಾಯ್ತು, ಯಾವಾಗ ಗೊತ್ತಾಯ್ತು ನೀವು ಲವ್ ಮಾಡೋದು?
ಎರಡು ಇಡ್ಲಿ ಕೊಡು.
ಏ ಬೀದಿಲೇ ಮಾತಾಡ್ತಿದ್ವಲ್ಲ ಸರ್,
ಹಾಂ
ಎರಡು ಎರಡು ಇಡ್ಲಿ.
ಕೊಡ್ತೀನಿ ಕಣವ, ಹಂಗೆ ಮಾತಾಡ್ಕೊಂಡು ಮಾಡ್ಕೊಂಡು ಎರಡು ಇವು ಹೆಣ್ಮಕ್ಳಿಗೂ ಮದುವೆ ಆಯಿತು.
ಹಾಂ ಹಾಂ ಹಾಂ.
ಆಮೇಲೆ ನಾನು ಮನೆ ಮಾಡ್ಕೊಂಡು ಬಂದ್ಬಿಟ್ಟೆ.
ಓ, ಇದು ಸುದ್ದಿ ಗೊತ್ತಾದ ತಕ್ಷಣ ಮನೆ ನೀವು ಸಪ್ರೇಟೇ ಮಾಡಿಬಿಟ್ರಿ.
ನಮ್ಮ ಅಣ್ಣ
ಅವಾಗ ಅವಾಗ ಈಗ ಭಾಳ ಹದಿಮೂರು ವರ್ಷ ಅಂತಂದ್ರೆ ಇನ್ನೂ.
ಅಲ್ಲ, ಆವಾಗ ಹನ್ನೆರಡು ವರ್ಷ ಆಗೋಗಿತ್ತಲ್ಲ, ಆವಾಗ ಮನೆ ಮಾಡ್ಕೊಂಬಂದೆ.
ಹಾಂ ಹಾಂ. ಓಕೆ. ಸಪ್ರೇಟಾಗಿ ಸಂಸಾರ ಹೂಡಿದ್ರೆ ಯಾವಾಗಲೇ ನೀವು ಒಬ್ಬರೇ.
ಇಬ್ಬರೇ.
ಏನು ಧೈರ್ಯ ಅಮ್ಮ ನಿಮಗೆ, ಅದು ಹೆಂಗೆ ಸಾಧ್ಯ?
ಧೈರ್ಯ ಅವತ್ತಿಂದ ಹಂಗೆ ಧೈರ್ಯ.
ಹಾಂ. ನೀವು ಮಾಡಿಟ್ಟ ಮೇಲೆ ಆಮೇಲೆ ಯಜಮಾನರು ಬಂದರು.
ಓ ಹೌದು,
ಹಾಂ, ಅವ್ರಿಗೆ ಅಲ್ಲಿವರೆಗೆ ಧೈರ್ಯ ಇರಲಿಲ್ಲ. ಹಾಂ
ಆಮೇಲೆ ಬಂದರು.
ಹಾಂ ಹಾಂ ಹಾಂ.
ಆದರೂ ಧೈರ್ಯ ಇಲ್ಲ, ಹೆದರ್ಕೊಳ್ಳೋರು. ನನ್ನಷ್ಟು ಬೋಲ್ಟ್ ಇಲ್ಲ ಅವರು.
ಇಲ್ಲ. ಹಾಂ.
ಏನು ಮಾಡೋದು?
ಹ್ಞೂ ಹ್ಞೂ ಹ್ಞೂ. ಆಮೇಲೆ ಮದುವೆ ಯಾವಾಗ ಆಯಿತು ನಿಮ್ಮದು?
ಈ ಮನೆ ಮಾಡ್ಕೊಂಡು ಬಂದು ಒಂದು ವರ್ಷಕ್ಕೆ ಮದುವೆ. ಅದು ಮದುವೆ ಆದಮೇಲೆ ಅವನು ಹುಟ್ಟ ಒಂದು ವರ್ಷಕ್ಕೆ.
ಹ್ಞೂ ಹ್ಞೂ. ಮದುವೆ ತಯಾರಿ ಎಲ್ಲ ಹೆಂಗೆ? ನೀವೇ ದುಡಿದ್ರಾ ನೀವೇ?
ಎಲ್ಲಿ? ಹ್ಞೂ ಹೌದು, ಚೀಟಿ ಹಾಕಿದ್ದು.
ಹಾಂ ಹಾಂ
ರಾಮ್ ಶ್ರೀರಾಮ್ ಚೀಟ್ ಫಂಡಲ್ಲಿ ಚೀಟಿ ಹಾಕಿದ್ರು, ಐದು ಸಾವಿರದ್ದು ತಗೊಂಡ್ರು.
ಹಾಂ ಹಾಂ ಹಾಂ.
ಬಸ್ ಮಾಡ್ಕೊಂಡು ನಮ್ಮ ದೊಡ್ಡಪ್ಪನ ಮಗ ಇದ್ದ, ಅವನು ಹೋಗಿ ಬೆಟ್ಟದಲ್ಲಿ ಐನೂರಿಗೆಲ್ಲ ಹೇಳಿ ಅಲ್ಲೇ ವ್ಯವಸ್ಥೆ ಮಾಡಿದ್ರು.
ಹಾಂ ಹಾಂ ಹಾಂ
ಎಲ್ಲ ದುಡ್ಡು ಅವ್ರಿಗೆ ಕೊಟ್ಬಿಟ್ಟು ಐನೂರಿಗೆ ಊಟ ತಿಂಡಿ ಎಲ್ಲ ಹೋಟ್ಲು.
ಹಾಂ ಹಾಂ ಹಾಂ
ಬೆಳಗ್ಗೆ ರಂಗನ ಬೆಟ್ಟದಲ್ಲಿ ಕೃಷ್ಣಪ್ಪ ಅಂತ ಹೋಟ್ಲು ಇಟ್ಟಿದ್ರು, ಅಲ್ಲೇ ಎಲ್ಲ ಕೊಟ್ಬಿಟ್ಟು ಮೂರು ಟೈಮು ಅಲ್ಲೇ ಆಯಿತು.
ಹಾಂ ಹ್ಞೂ
ಹೋದ ದಿವಸ ಪುನಃ ಮಧ್ಯಾಹ್ನ ಸಾಯಂಕಾಲ
ಹ್ಞೂ ಹ್ಞೂ ಐದು ಸಾವಿರದಲ್ಲಿ ಮದುವೆನೇ ಮುಗಿದೋಯ್ತು.
ಮುಗ್ದೋಯ್ತು. ಅವಾಗೇನು ಸರ್ ಚೀಪಲ್ವಾ?
ಹಾಂ ಹಾಂ
ಬಿಲ್ಲು ಅಲ್ಲಿ ಅಂಗಡಿ ಬೀದಿಲಿ ಮಡಗಿದ್ರು ನಮ್ಮ ಯಜಮಾನ್ರು.
ಹ್ಞೂ
ನಮ್ಮ ಇಲ್ಲಿಗೆ ಬಂದಮೇಲೆ ಇಲ್ಲಿ ತಂದು ಇಟ್ಕೊಂಡೆ.
ಹಾಂ ಹಾಂ
ಇದೇ ಜೀವನ ನಮ್ಗೆ ಆಗ್ಲಿಂದನೂ. ಆಮೇಲೆ ಇಲ್ಲಿ ತಿಂಡಿ ಮಾಡೋಕ್ಕೆ
ವಡಾಕ ವಡ.
ಒಣಗ ಉದ್ಗಣಾಗ
ಹಾಂ, ಎಷ್ಟು ಕೆ ಜಿ ಹಾಕಿದಿರಿ?
ಒಂದೂವರೆ ಕೆ ಜಿ
ಒಂದೂವರೆ ಕೆ ಜಿ. ಹಾಂ, ದೋಸೆ ಹಿಟ್ಟು?
ಐದು ರೂಪಾಯಿ, ವಡೆ ಐದು ರೂಪಾಯಿ, ಬೆಣ್ಣೆ ಐದು ರೂಪಾಯಿ, ಒಂದು ಪಲ್ಯ ಐದು ರೂಪಾಯಿ, ಒಂದು ಇಡ್ಲಿ ಐದು ರೂಪಾಯಿ, ಒಂದು ದೋಸೆ ಐದು.
ಹಾಂ ಹಾಂ. ಓ, ಎಲ್ಲ ಐದು ರೂಪಾಯಿ.
ರೋಸ್ಟ್ ಆದರೆ ಬೆಣ್ಣೆ ರೋಸ್ಟು ಮೂವತ್ತು ರೂಪಾಯಿ, ಮಸಾಲ ಆದರೆ ಮೂವತ್ತೈದು. Cheap and best.
ಹಾಂ.
ಇಲ್ಲಿ ತಂದು ಮಡಗ್ದಾಗ ಕೈ ಹಾಕಕ್ಕೆ ಎದುರ್ಕ ನಂಗೆ ಭಯ.
ಹ್ಞೂ
ಹಿಂಗನ್ನೋದು ಹಿಂದಕ್ಕೆ ಎತ್ಕೊಂಡ್ಬಿಡೋದು.
ಮೊದಲು ಮೊದಲು ಹೇಗೆ ಮಾಡ್ತಿದ್ರಿ?
ಮೊದಲು ಒಳಕಲ್ಲಲ್ಲಿ ಆಡೋದು
ಹೌದಾ? ಅಷ್ಟು ಚಟ್ನಿ ಗಿಟ್ನಿ ಎಲ್ಲ?
ಎಲ್ಲ ಒಳಕಲ್ಲಲ್ಲಿ.
ಹಾಂ.
ಆಮೇಲೆ ಇದನ್ನ ತಂದೆ.
ಮಿಕ್ಸಿನೂ ಇರಲಿಲ್ಲ ಅವಾಗ?
ಏನೂ ಇಲ್ಲ ಸರ್, ನಮ್ಮ ತಾಯಿ ಮೊದಲು ಮಾಡ್ತಿದ್ದಾಗ ಏನಿಲ್ಲ, ಒಳಕಲ್ಲೇ.
ಹಾಂ ಹಾಂ ಹಾಂ
ಆ ಕಾಲದಲ್ಲಿ ಮಿಕ್ಸಿ ಗ್ರೈಂಡ್ರು ಏನೂ ಇರಲಿಲ್ಲ.
ಹಾಂ.
ಎಪ್ಪತ್ತನೇ ಇಸ್ವಿಲಿಂದ ಇದನ್ನ ತಗೊಂಡ್ಬಂದು.
ಏ, ಮೂರು ಇಟ್ಟಿದ್ದೀರಿ ಗ್ರೈಂಡರು?
ಹೌದು, ಇದು ಉದ್ದಿನ ಬೇಳಾಗ, ಅದು ಅಕ್ಕಿಗ, ಇದು ಚಟ್ನಿಗ.
ಹಾಂ ಹಾಂ. ಓಹೋ ಹೋ.
ಜಾಸ್ತಿ ಹಾಕ್ತೀನಲ್ಲ ಅಲ್ಲಿಗ ಇಲ್ಲಿಗೋಸಿ ಹಾಕಿ ಅಲ್ಲಿಗೋಸಿ ಹಾಕ್ಬಿಟ್ಟು ಎಲ್ಲ.
ಚಟ್ನಿ ಏನೋ ಜಾಸ್ತಿ ಮಾಡಿದ್ದಂಗಿದ್ದೀರಿ.
ಹ್ಞೂ, ಅಷ್ಟೊತ್ತಿರುತ್ತೆ.
ಹೌದಾ?
ಹದಿನೈದು ಸೇರು ಅಕ್ಕಿ.
ಹದಿನೈದು ಸೇರು ಅಕ್ಕಿ ಖರ್ಚಾಗುತ್ತೆ ಡೈಲಿ.
ಹ್ಞೂ,
ಹಾಂ, ಒಬ್ಬರೇ ಮಾಡ್ತೀರಿ?
ಅಂದರೆ ನಾನು ನನ್ನ ಮಗ ಇಬ್ಬರೇ.
ಇಬ್ಬರೇ?
ಸೊಸೆ ಒಂಬತ್ತು ಗಂಟೆಗೆ ಬರ್ತಾಳೆ, ಅಷ್ಟೊತ್ತು ಗಂಟೆ ನಾವಿಬ್ಬರೇ.
ಹಾಂ, ಹೌದಾ? ಹ್ಞೂ.
ಏನು ಮಾಡೀರಿ, ಮಾಡಲೇಬೇಕಲ್ಲ, ಬದುಕಬೇಕಲ್ಲ.
ಅಯ್ಯೋ,
ನಮಗೇನಿದು ಕೆಲಸ.
ಆರಾಮಾಗಿ ಏನೂ ಆಗೇ ಇಲ್ಲ ಅಂತೀರಾ? ಹಾಂ, ಓಕೆಪ್ಪ. ಹಾಂ
ಇದೇ ನೋಡಿ ನಮ್ಮದು ಕಸು.
ಹಾಂ. ಈಗೇನು ಇಡ್ಲಿ ರೆಡಿ ಆಗೈತೆ.
ಹ್ಞೂ, ಇಡ್ಲಿ ರೆಡಿ ಐತೆ.
ಇದೇನು ಇದನ್ನು ಹೆಚ್ಚಿಟ್ಟಿದ್ದೀರಿ?
ಆಲೂಗೆಡ್ಡೆ ಪಲ್ಯಕ್ಕೆ.
ಆಲು ಆಲೂಗಡ್ಡೆ ಪಲ್ಯ. ಹ್ಞೂ, ತಗೊಂಡ್ರೆ ಆಲೂಗಡ್ಡೆ ಪಲ್ಯ ಕೊಡಲ್ಲ ನೀವು?
ಕೊಡಲ್ಲ, ಕಾಸು ಕೊಡಬೇಕು.
ಅಯ್ಯೋ, ಅಲ್ಲ ಮತ್ತೆ ಹಂಗೆ ತಿನ್ನೋದವರು?
ತಿಂತಾರೆ, ಚಟ್ನಿ ಹಾಕೊಂಡು ತಿಂತಾರೆ ಇಷ್ಟ ಆದವರು.
ಹಾಂ, ಓ ಚಟ್ನಿ ಕೊಡ್ತೀರಿ ಫ್ರೀಯಾಗಿ?
ಹೌದು ಹೌದು, ನಾವು ಅದಕ್ಕೆ ಬಿಲ್ ಹಾಕಿದ್ರೆ ಸರಿಯಾಗುತ್ತೆ.
ಸಪ್ರೇಟು ದೋಸೆ ಸಪ್ರೇಟ್. ಹಾಂ
ಒಬ್ಬೊಬ್ರು ಬೇಡ ಅಂತಾರಲ್ಲ, ಅದಕ್ಕೆ ಸಪ್ರೇಟು ಬಿಲ್ಲು.
ಹಾಂ ಹಾಂ
ಪಲ್ಯ ಬೇಕು ಅಂದರೆ ಹಾಕಿಸ್ಕೊತಾರೆ, ಇಲ್ಲ ಅಂದರೆ ಹಂಗೆ ತಿಂತಾರೆ.
ಹಾಂ, ಹೌದಾ? ಓಕೆ. ಹಾಂ, ಇದು ಮೊದಲಿನಿಂದ ಹಿಂಗೆ ಮಾಡಿದಿರಿ ಪದ್ಧತಿ ನೀವು?
ಹೌದು.
ಮಾ ಅವಾಗ ಮಾಡಿದಾಗಿಂದ. ಅವಾಗ ಎಷ್ಟಿತ್ತು ದೋಸೆಗೆ ರೇಟು?
ಅವಾಗ ಒಂದು ಆಣೆ ಇತ್ತು ಅಂದರು, ಒಂದು ದೋಸೆಗೆ ಒಂದು ಆಣೆ ಇತ್ತು. ಒಂದು ರೂಪಾಯಿಗೆ ಹದಿನಾರು ದೋಸೆ ಕೊಡ್ತಿದ್ದೆ.
ಒಂದು ರೂಪಾಯಿಗೆ ಹದಿನಾರು ದೋಸೆನಾ?
ಹ್ಞೂ, ಈಗ ಐದು ರೂಪಾಯಿ ತಗೋತೀನಲ್ಲ, ಆ ದೋಸೆ ಹದಿನಾರು ದೋಸೆ ಕೊಡ್ತಿದ್ದೆ.
ಹಾಂ, ಅಯ್ಯೋ.
ರೂಪಾಯಿಗೆ ನಾಲ್ಕು ಸೇರು ಐದು ಸೇರು ಅಕ್ಕಿ ಇತ್ತು ಆವಾಗ ನಾ ಮಾಡಾಗ.
ಹಾಂ, ಹಂಗಾರೆ ಹದಿನಾರು ದೋಸೆ ಮನೆ ಮಂದಿಗೆಲ್ಲ ಆಗವೆ?
ಹ್ಞೂ, ಮೊದಲು ಮಾಡ್ತಾನೆ ಇರಲಿಲ್ಲ ಸರ್, ಬಂದು ತಗೊಂಡು ಹೊಂಟೋಗೋರು.
ಹಾಂ ಹಾಂ
ಒಂದು ಬಾ ಇದು ತಗೊಂಬಂದ್ಬಿಡೋರು ಚಟ್ನಿಗೆ ಬಾಕ್ಸ ಪಾತ್ರೆನ ಹಾಕೊಂಡು ತಗೊಂಡು ಹೊಂಟೋಗೋರು.
ಹಾಂ ಹಾಂ ಹಾಂ. ಓಹೋ, ಹಂಗಾರೆ ಇಡೀ ದಿವಸ ಮಾಡಿದ್ದೆಲ್ಲ ಎಷ್ಟಾಗದ ಅವಾಗ?
ಅವತ್ತು ತುಂಬ ಕಮ್ಮಿ, ದುಡ್ಡು ಕಮ್ಮಿಯೇ.
ಹಾಂ ಹಾಂ
ಇವಾಗ ಒಂದೆರಡು ಸಾವಿರ ಮೂರು ಸಾವಿರ ಆಯ್ತದ.
ಹಾಂ, ಆವಾಗ
ಆವಾಗ ಒಂದು ಐನೂರು ಆರುನೂರು ರೂಪಾಯಿ ಆಗೋದು. ಆವಾಗ ಅಷ್ಟಾಗೇ ಈ ಮನೆ ತಗೊಂಡೆ,
ಅದರಲ್ಲೇ ದುಡ್ದು. ಹಾಂ, ಅಲ್ಲ, ಇದೇ ಮನೆಗೆ ಬಾಡಿಗೆ ಬಂದಿದ್ದು ಇದನ್ನೇ ಖರೀದಿ ಮಾಡಿದ್ರ?
ಒಂದು ಲಕ್ಷದ ಐದು ಸಾವಿರ. ಇಪ್ಪತ್ತೈದು ರೂಪಾಯಿ ಬಾಡಿಗೆಗೆ ಬಂದೆ. ಹತ್ತು ಸಾವಿರಕ್ಕೆ ಬೋಗ್ಯಕ್ಕೆ ಹಾಕೊಂಡೆ.
ಹಾಂ ಹಾಂ
ಆಮೇಲೆ ನೂರೈವತ್ತು ರೂಪಾಯಿ ಬಾಡಿಗೆ ಕೊಟ್ಟೆ.
ಹಾಂ
ಆಮೇಲೆ ಖರೀದಿಗೆ ತಗೊಂಡೆ. ಒಂದು ಕಾಲು ಲಕ್ಷ ಬಿತ್ತು ರಿಜಿಸ್ಟ್ರ್ ಖರ್ಚು, ಮನೆದು ಎಲ್ಲ.
ಹಾಂ. ಬಾ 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 ಬಾ. ಹಾಂ, ಛಲ ಅಂದ್ರೆ ಇದು ನೋಡ್ರಿ. ಹಾಂ
ಬರಬೇಕದು ಹೆಂಗಸ್ಗಾಗಲಿ ಗಂಡಸ್ಗಾಗಲಿ ಮನ್ಸಲ್ಲಿ ಅದು ಬಂದ್ಬಿಟ್ರೆ ಅವ್ರು ಎಲ್ಲಿದ್ದರೂ ಉದ್ಧಾರ ಆಯ್ತಾರೆ.
ಹಾಂ ಹಾಂ.
ನಾ ಗೈಕೊಂಡು ತಿಂತೀನಿ ಅನ್ನೋದು ಬಂದ್ಬಿಡ್ಬೇಕು.
ಓ
ನಾ ಎಲ್ಲೇ ಹೋದರೂ ಗೈಕೊಂಡು ತಿಂತೀನಿ ಸರ್.
ಹಾಂ,
ಏನೋ ಮಾಡ್ಕೊಂಡು ಕಸು ಮಾಡ್ಕೊಂಡು ತಿಂತೀನಿ. ನಾ ಯಾರ ಕೈಗೂ ಸಿಕ್ಕಲ್ಲ.
ಓಕೆ.
ತಿನ್ನಕ್ಕೆ ಆಗಲ್ಲ, ನೀ ಕೊಡಪ್ಪ ನೀ ಕೊಡಪ್ಪ.
ಹಾಂ ಹಾಂ
ನನ್ನ ಒಂಬತ್ತು ಹತ್ತನೇ ವಯಸ್ಸಲ್ಲೇ ನಾ ಹಂಗಿದ್ದವ.
ಹಾಂ.
ಇವಾಗ ಯಾಕೆ ಯಾರ ಕೈಗೆ ಹೋದನು? ಇವಾಗ ನಮ್ಮ ತಾಯಿ ಮನೆಯಿಂದ ಹತ್ತು ಲಕ್ಷ ಕೊಟ್ಟರು.
ಹತ್ತು ಲಕ್ಷ ಕೊಟ್ರ?
ಹ್ಞೂ, ಏನೋ ಪ್ರಾಪರ್ಟಿ ಮಾಡಿದ್ರು ನಮ್ಮ ತಾಯಿ ತಾಯಿ ಮನೆದು.
ಹಾಂ ಹಾಂ ಹಾಂ.
ಅದೆಲ್ಲ ಹೆಣ್ಮಕ್ಳಿಗೆಲ್ಲ ಹತ್ತು ಹತ್ತು ಲಕ್ಷ ಕೊಟ್ಟರು. ಬ್ಯಾಂಕ್ ಹಾಕೊಂಡೆ, ಫಿಕ್ಸೆಡ್ ಮಾಡಿಬಿಟ್ಟೆ.
ಹೌದಾ? ಓಹೋ ಹೋ. ಹಾಂ, ಫ್ಯೂಚರ್ ಪ್ಲ್ಯಾನ್ ಎಲ್ಲ ಮಾಡಿ ಇಟ್ಬಿಟ್ಟಿದ್ದೀರಿ.
ಅಯ್ಯೋ, ಅವಳಿಗೊಬ್ಬ ಮಗ ಅವಳೆ, ಹದಿನಾರು ಹದಿನೇಳು ವರ್ಷದವಳು.
ಹಾಂ, ಮಗ. ಹಾಂ,
ನಾಳೆಗೇನಾರು ಆಯಿತು ಬೇಕಾ?
ಮೊಮ್ಮಗಳಿಗೆ.
ಹಾಂ ಅಲ್ವಾ, ಬೇಕಲ್ವಾ?
ಹ್ಞೂ ಹ್ಞೂ
ಇಲ್ಲಿ ಇಟ್ಬಿಟ್ರೆ ಇವನು ಸುಮ್ಮನಿರಲ್ಲ.
ಹ್ಞೂ ಹ್ಞೂ.
ನೀವು ಕೊಡಿ ಅಂದರೆ ಈಸ್ಕೊಟ್ಬಿಡ್ತಾನೆ, ನಮ್ಮ ಹಾಕ್ತಾರೆ ಅವರು.
ಹಾಂ ಹಾಂ. ಅದಕ್ಕೆ ಫಿಕ್ಸೆಡ್, ನಿಮಗೂ ಬೇಡ ನಮಗೂ ಬೇಡ ಹೋಗತ್ತ ಅಂತ.
ಯಾರು ಬಿದ್ದಿಲ್ಲ ಅಲ್ಲಿ ಅಷ್ಟೆ.
ಹಾಂ, ಓಕೆ.
ಒಳ್ಳಿತನ ಉದ್ಧಾರ ಮಾಡಲ್ಲ ನಮ್ಮನ್ನ.
ಹಾಂ ಹಾಂ
ಏನೋ ಬದುಕಲಿ ಅಂತ ಕೊಟ್ಟರೆ ನಮ್ಗೆ ಕಾಸು ಬರಲ್ಲ.
ಹಾಂ
ಅದಕ್ಕೆ ಬ್ಯಾಂಕಲ್ಲಿ ಹಾಕ್ಬಿಟ್ಟೆ. ನಾಮಿನೇನು ಅವನ್ನೇ ಕೊಟ್ಟಿರೋದು, ನಾ ಸೈನ್ ಮಾಡಿರ್ತಾನೆ ಅವ್ನು ತಗೊಳ್ಳೋದು
ಹಾಂ ಹಾಂ. ಏ ಭಾರಿ ಖುಷಿ ಆಗುತ್ತಪ್ಪ ನಿಮ್ಮನ್ನು ನೋಡಿದ್ರೆ. ಹಾಂ
ಅಷ್ಟೇ ಸರ್ ನಮ್ಮ ಬಾಳು.
ಹಾಂ. ಈಗ ನೀವು ಈ ಮನೆಗೆ ಬಂದ್ರಲ್ಲ ಅವಾಗ ಎಲ್ಲರನ್ನು ಬಿಟ್ಟು ನೀವು ಒಬ್ಬರೇ ಸಿಂಗಲ್ ಬಂದಿದ್ದು.
ಹೌದು,
ಹಾಂ, ಅವಾಗ ಏನು ಅನ್ನೋರು ಜನ?
ಏನಾದ್ರು ಅಂದ್ಕೊಳ್ಳಿ, ನನಗೇನು ಕೇರ್ ಮಾಡಲಿಲ್ಲ ನಾನು.
ಹಾಂ, ಹೌದಾ? ಅಯ್ಯೋ, ಅಪ್ಪ ಅಮ್ಮ?
ಅಪ್ಪ ಅಮ್ಮ ಮಾತಾಡ, ನಮ್ಮಪ್ಪ ಮಾತಾಡಿಸ್ತಿದ್ರು, ನಮ್ಮ ತಾಯಿ ಮಾತಾಡಿಸ್ತಿರ್ಲಿಲ್ಲ.
ಹಾಂ ಹಾಂ. ಏನಮ್ಮ ಇನ್ನು ಉಳಿದವ್ರು?
ಹಿಂಗೆ ಮಾಡ್ಕೊಂಡು ಹೋದ್ಲಲ್ಲ ಅಂದ್ಬಿಟ್ಟು ಮಾತಾಡಿಸ್ತಿರ್ಲಿಲ್ಲ.
ಹಾಂ, ಮ ತಂಗಿ ಅಂದಿರಿದ್ದಾರೆ, ನಾಳೆ ಅವರಿಗೆ ಏನೇನೋ ಬರುತ್ತಲ್ಲ ವಿಚಾರ.
ಆಯ್ತಲ್ಲ, ನಾ ಅಲ್ಲಿದ್ದಾಗಲೇ ಇಬ್ಬರು ಮದುವೆ ಆಯ್ತಲ್ಲ.
ಹಾಂ
ಇವ್ರೇನು ಬೇರೆ ಕ್ಯಾಸ್ಟ್ ಅಲ್ವಲ್ಲ, ಒಂದೇ ಕ್ಯಾಸ್ಟ್ ಅಲ್ಲ.
ಹಾಂ. ಅದನ್ನ ತಿಳಿಸಿ ಹೇಳೋ ಪ್ರಯತ್ನ ಮಾಡಿದ್ರಿ ಮನೆಗೆ?
ಮಾಡಲಿಲ್ಲ ನಾನು. ಆಯಿತು ಎರಡು ಮದುವೆ, ನಮಗೇನು ನಮ್ಮ ಬಾಳು ನಮ್ಗೆ, ಅವ್ರ ಬಾಳು ಅವ್ರಿಗೆ ಅಷ್ಟೇ.
ಹಾಂ. ಯಜಮಾನ್ರಿಗೆ ಧೈರ್ಯ ಇರಲಿಲ್ಲ. ಏನಂದ್ರು ಮನೆಗೆ ಬಂದು ಮಾಡ್ಕೊಂಡಿದ್ದಾಗ?
ಏನು ಮನ್ನಿಲ್ಲ, ಅವರೇನಂತಾರೆ,
ಹಾಂ,
ಬಂದರೆ ಬನ್ನಿ, ಬರ್ದರಿಲ್ಲ.
ನಿಮಗೋಸ್ಕರ ಮನೆ ಬಿಟ್ಟು ಬಂದಿದ್ದೀನಿ.
ಅಯ್ಯ ಅದನ್ನು ಹೋಗೋರಿನಿಲ್ಲ ಸರ್, ನನಗೇನು ಒಬ್ಬಳೇ ಇರೋಕ್ಕೆ ನನಗೇನು ಭಯ?
ಹಾಂ ಹಾಂ
ದಾರಿ ತಪ್ಪಿದ್ರೆ ಭಯ.
ಹಾಂ
ನಾ ಯಾರಿಗೂ ದಾರಿನೇ ತಪ್ಪಿಲ್ಲ, ಬೊಗ್ಗೆ ಇಲ್ಲ ನಾನು. ಯಾರು ಸ್ವಲ್ಪ ಕಿಚಾಯಿಸಿದ್ರೆ ಅವ್ರಿಗೆ ಚೆನ್ನಾಗಿ ಬೈದ್ಬಿಡ್ತಿದ್ದೆ. ಚುಡಾಯಿಸ್ದವ್ರಿಗೆ
ಹಾಂ ಹಾಂ.
ಅಮಾವಾಸ್ಯೆ ದಿನ ಹುಟ್ಟಿರೋದು ಅಮಾವಾಸ್ಯೆ ಕಾಳಮ್ಮ.
ಹೌದಾ? ಅಬ್ಬಾ. ಹಾಂ
ನನ್ನ ಧೈರ್ಯ ನನ್ನ ಮಗನಿಗೆ ಬಂದ್ಬಿಟ್ಟಿದ್ರೆ ಎಷ್ಟೋ ಇರ್ಬೋದಿತ್ತು.
ಹಾಂ.
ಅವನು ಹೆದರಿಕಾರು,
ಹೌದಾ? ಯಜಮಾನ್ರು ಹೆಂಗೆ, ಅವ್ರು ಹೆಂಗೆ, ಸಾಫ್ಟಾ?
ಅವರು ಇದೆ, ಅವರು ಭಯ,
ಹಾಂ, ಅವ್ರಿಗೆ ಭಯನೇ?
ಅವರು ಯಾರಿಗೂ ಇದಾಯ್ತಿರ್ಲಿಲ್ಲ, ಭಯ ಪಡೋರು
ಏ ಹಾಂ ಹಾಂ. ಏ ನಿಮ್ಮೆದುರಿಗೆ ಯಾರು ಮಾತಾಡೋಕ್ಕಾಗತ್ತೆ ಬಿಡಿ.
ಅವ್ರು. ನಾನು ಯಾರಿಗೂ ಕೇರೇ ಮಾಡಲಿಲ್ಲ ಸಹ ಆ ಕಾಲದಲ್ಲೇ, ಅಷ್ಟು ಸಣ್ಣ ವಯಸ್ಸಲ್ಲೇ ಕೇರ್ ಮಾಡಲಿಲ್ಲ.
ಹಾಂ, ಹೆಂಗೆ ಬಂತು ಆ ಧೈರ್ಯ, ಇನ್ನೂ ಚಿಕ್ಕ ಹುಡುಗಿ?
ನಂಗೆ ಆಗ್ಲಿಂದ ಬಂದ್ಬಿಡ್ತು. ನಮ್ಮ ತಾಯಿ ಮನೇಲಿದ್ದಾಗಲೂ ಯಾರಿಗೂ ಕೇರ್ ಮಾಡಲಿಲ್ಲ.
ಹಾಂ.
ನಾ ಗೈತೀನಿ ತಿಂತೀನಿ ಅನ್ನೋ ಧೈರ್ಯ ಬಂದ್ಬಿಡ್ತು. ಯಾ
ಯಾವಾಗ ನೀವು ಸ್ವಂತ ಉದ್ಯೋಗ ಶುರು ಮಾಡಿದ್ರಿ, ಮೋಸ್ಟ್ಲಿ ಅದು ಬಲ ಕೊಡ್ತು ಅನ್ಸುತ್ತೆ.
ಹದಿನಾಲ್ಕು ಹದಿನೈದು ವರ್ಷಕ್ಕೆ ಅಲ್ಲಿ ಶುರು ಮಾಡಿದೆ.
ಹ್ಞೂ
ಅಲ್ಲೇ ಹನ್ನೆರಡು ವರ್ಷ ಮಾಡಿದೆ ಈ ಕಸಬು.
ಹ್ಞೂ
ಆಮೇಲೆ ಮನೆ ಮಾಡ್ಕೊಂಬಂದೆ.
ಹ್ಞೂ ಹ್ಞೂ ಹ್ಞೂ. ಓಕೆ. ಆಮೇಲೆ ಸುಪುತ್ರರು ಇವರು ಹುಟ್ಟಿದ್ರು.
ಹ್ಞೂ
ಹಾಂ, ಓಕೆ.
ಬೇಜಾರು ಅವ್ರಿಗೆಲ್ಲ,
ಯಾಕೆ?
ನಮ್ಮಮ್ಮ ಎಲ್ಲ ಉಳ್ಕತ್ತ ಅಂತ.
ಅಲ್ಲಮ್ಮ, ಯಾಕಮ್ಮ ಯಾಕೆ ಹೇಳ್ಕೋಬೇಕು ಅಂತಂದರೆ ಎಂಥ ದೊಡ್ಡ ಜರ್ನಿ ನಿಮ್ಮದು.
ನಮ್ಮ ಯಜಮಾನ್ರ ಅಜ್ಜಿ ಒಬ್ಬರಿದ್ದರು.
ಹ್ಞೂ
ಇಲ್ಲಿ ಕೃಷ್ಣ ಟಾಕೀಸ್ ಅಂತ ಸಿನಿಮಾ ಥಿಯೇಟ್ರ್ ಇತ್ತು.
ಹ್ಞೂ
ನಾನು ಪಿಕ್ಚರ್ಗೆ ಹೋಯ್ತಿದ್ದೆ. ಪಿಕ್ಚರ್ ಇತ್ತು ಸಖತ್ತು. ಅವಾಗ ಟಿ ವಿ ಗಿವಿ ಏನೂ ಇರಲಿಲ್ಲ.
ಹ್ಞೂ
ನಾ ಇನ್ನೂ ಇಲ್ಲಿ ಮನೆ ಮಾಡ್ಕೊಂಬಂದಿರಲಿಲ್ಲ.
ಹ್ಞೂ
ನಾನು ಒಬ್ಬಳೆ ಪಿಕ್ಚರ್ಗೆ ಹೋಯ್ತಿದ್ದೆ.
ಹ್ಞೂ
ಎಲ್ಲಿಗೆ ಹೋಯ್ತಾ ಇದ್ದೀಯಮ್ಮ, ಬಾ ಇಲ್ಲಿ ಅಂದರು.
ಹ್ಞೂ ಹ್ಞೂ
ಬಂದು ಏನಜ್ಜಿ ಅಂದೆ. ರಾಮಚಂದ್ರಂಗೆ ಮದುವೆ ಮಾಡ್ತಾಳ ತಾಯಿ, ಅವ್ರ ತಾಯಿ ಅಂದರು.
ಹ್ಞೂ ಹ್ಞೂ ಹ್ಞೂ
ಮಾಡಲಿ ಬಿಡಿ, ಅವ್ರ ಹೆಸ್ರು ಹೇಳೋಕೆ ಮಕ್ಕಳು ಮರಿ ಬೇಡವಾ, ಮಾಡ್ಕೊಳ್ಳಿ ಬಿಡಿ.
ಹ್ಞೂ
ನೀ ಏನು ಮಾಡಿ ಅಂದರು. ಒಂದು ಒಳಕಲ್ಲು ಒಂದು ಗುಂಡ್ಗಲ್ಲಿದ್ದರೆ ನನ್ನ ಒಟ್ಟ ಜೀವನ ಆಗೋಯ್ತು, ಹೋಗಿ ಅತ್ಲಾಗೆ. ಅವ್ನಿಗೇನು ನಾಲ್ಕು ಮಕ್ಳು ಎತ್ತು ಮಡಿಕೊಂಡಿದ್ದಾನ?
ಹ್ಞೂ.
ಏನಿಲ್ಲ. ಆಯಿತು, ಒಂದು ಕೂಸು ಎತ್ತಿದ್ದಿ, ಸತ್ತೋಯ್ತು. ಅಯ್ಯೋ ಹೊಂಟೋದೆಲ್ಲಪ್ಪ ಅಂದ್ರೆ ನನ್ಗೆ ಮಗ ಬಂದಾನ? ಇಲ್ಲ, ಅದ್ರ ಕೂತ ಇಷ್ಟೇ ಅಂದ್ಬಿಟ್ಟು ಬಂದೆ.
ಅವಾಗಂತೂ ಈಗಂತೂ ಆ, ಪತ್ರ ಬರೀತಿದ್ರು, ಲವ್ ತಿಳಿಸ್ಬೇಕು, ಪ್ರೀತಿ ತಿಳಿ.
ನನಗೇನು ಬರೆಯೋದು ಬರಲ್ಲ, ಓದೋದು ಬರಲ್ಲ.
ಮಾ
ಹಾಂ
ಹಾಂ,
ಎಲೆಗಳು ಹಾಕಬೇಕು.
ಹಾಂ.
ಏನು ಸಾಕಾ?
ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ತೆ ಸರ್, ಮಲ್ಲೇಶ್ ಅಂತ.
ಮಲ್ಲೇಶ್ ಅವರು. ಹೇಳಿ ಸರ್, ಅಜ್ಜಿಯವ್ರ ಜರ್ನಿ ಬಗ್ಗೆ ನಿಮ್ಗೆ ಗೊತ್ತು ಅಂತ ಕೇಳಿದೆ.
ದೇವ್ರ ಬಗ್ಗೆ ಅವ್ರ ಯಜಮಾನರು ನಮಗೆ ಆಪ್ತರು.
ಹಾಂ
ಅವ್ರು ಇಲ್ಲಿ ಯಾರನ್ನೂ ಕೂರಕ್ಕೆ ಬಿಡ್ತಿರ್ಲಿಲ್ಲ.
ಹಾಂ
ಈ ಸ ಇದು ದಿವಾನ್ ಕಾಟ್ ಮೇಲೆ ಅವರೊಬ್ಬರೇ ಕೂರಬೇಕು.
ಹಾಂ. ಓ
ಯಾರು ಬೇರೆಯವ್ರು ಯಾರೇ ಬಂದರೂ ಈ ಕಡೆ ಕೂರ್ಕೋಬೇಕು, ಇಲ್ಲಾಂದ್ರೆ ಜಾಗ ಇಲ್ಲ ಹೋಗಿ ಕುಂತ್ರೆ ಆ ಕಡೆ ಕೂತ್ಕೊಳ್ಳಿ, ವೆಯ್ಟ್ ಮಾಡಿ.
ಹಾಂ ಓ ಹಾಂ
ಇಲ್ಲಿ ಒಬ್ಬ ಅವರೊಬ್ಬರೇ ಕೂರಬೇಕು.
ಹಾಂ
ಅವ್ರು ಸ್ವಲ್ಪ ನಾವು ಸಮೀಪ ಆದರೆ ನನ್ನೊಬ್ರಿಗೆ ಜಾಗ, ಅವ್ರ ರಿಲೇಷನ್ ಬಂದರೂ ಕೂರ್ಸಲ್ಲ ಅಲ್ಲಿ.
ಓ ಹಾಂ
ಅಷ್ಟು ಕ ಅವ್ರದ್ದೊಂಥರ ಕಂಡೀಷನ್ನು.
ಓಕೆ.
ರಶ್ ಇದೆ, ಅಯ್ಯ ಇಲ್ಲ ಹೋಗು, ತೀರಾಯ್ತು, ಅರ್ಜೆಂಟ್ ಆದರೆ ಆಗಲ್ಲ, ಹೋಯ್ತಾರೆ.
ಹಾಂ ಹಾಂ
ಇವರು ಎಲ್ಲರನ್ನೂ ಸರಿ ಮಾಡ್ಕೊಂಡು ಇವ್ರಿಗೆ ಎಲ್ಲರೂ ಬೇಕು.
ಹಾಂ
ಯಾಕಂದರೆ ನಾವು ವ್ಯಾಪಾರ ದೃಷ್ಟಿಯಲ್ಲಿ ಇವ್ರು ನೋಡ್ತಾರೆ, ಅವರು ಬೇಕೋ ಬೇಕು, ಬೇಡ ಬೇಡ.
ಹಾಂ ಹ್ಞೂ
ಇವ್ರಿಗೆ ಇರೋ ಧೈರ್ಯನೂ ಅವ್ರಿಗೂ ಇಲ್ಲ.
ಹ್ಞೂ.
ಬಟ್ ಏನಂದ್ರೆ ಇವರೇ ಅವ್ರು ಸಾಕ್ತಿದ್ರಲ್ಲ,
ಓ ಅಮ್ಮ ಅವಾಗಿಂದ ಹಿಂಗೆ ಸ್ಟ್ರಾಂಗು.
ಹಂಗೆ ಸ್ಟ್ರಾಂಗು
ಹ್ಞೂ
ಪೂರ್ತಿ. ಬೆಳಿಗ್ಗೆ ನಾಲ್ಕೂವರೆಗೆ ಎದ್ದರೆ ಸ್ಟಾರ್ಟ್ ಆಯ್ತು ಅವ್ರ ದಿನಚರಿ.
ಹ್ಞೂ ಹ್ಞೂ
ನಾಲ್ಕೂವರೆಗೆ ಎದ್ದು ನಾನು ಐದು ಕಾಲು ಐದುವರೆಗೆ ಬರ್ತೀನಿ.
ಹ್ಞೂ
ಗಾಡಿ ಸೈಡಲ್ಲಿ ಹಾಕಿ ವಾಕ್ ಮುಗಿಸ್ಕೊಂಬಂದು ಆರು ಗಂಟೆಗೆ ಒಳಗಡೆ ಎಂಟ್ರಿ ಆಯಿತು. ಎಂಟ್ರಿ ಆದರೆ ಅವ್ರ ಜೊತೆಗೆ ಒಂದು ಸ್ವಲ್ಪ ಸಣ್ಣ ಹೆಲ್ಪು, ಒಂದು ಅರ್ಧ ಲೀಟ್ರ್ ಬಿಸಿನೀರು ಕೊಡ್ತಾರೆ, ಒಂದು ಲೋಟ ಕಾಫಿ, ಜೊತೆಗೆ ಅವ್ರ ಜೊತೆ ಕೂತಿರ್ತೀನಿ ಒನ್ ಅವರ್,
ಹ್ಞೂ ಹ್ಞೂ. ಅದು ದಿವಸ ಅಭ್ಯಾಸ ನಿಮಗೆ. ಹಾಂ
ಆರರಿಂದ ಏಳು ಗಂಟೆ.
ಓಕೆ. ನಿಮ್ಮ ಗೆಳೆಯರನ್ನ ಹಂಗಾರೆ ಮಿಸ್ ಮಾಡ್ಕೋತಾ ಇದ್ದೀರಿ.
ಹಾಂ,
ಹಾಂ ಓಕೆ. ಹಾಂ
ಇರೋವರೆಗೂ ಅವರು ಇರೋವರೆಗೂ ಜೊತೆಲಿ ಇರ್ತೀನಿ, ಅವ್ರು ಹೋದ್ಮೇಲೂ ಜೊತೆಗಿರ್ತೀನಿ.
ಹಾಂ.
ಅಷ್ಟು ಮನೋಭಾವ ಚೆನ್ನಾಗಿದೆ. ದತ್ತು ಮಗ ಅಂತಲೇ ಹೊರಗಡೆಯವರೆಲ್ಲ ಅಂತಾರೆ.
ಹೌದಾ?
ಇವರ ಕ್ಯಾಟಗರಿನೇ ಬೇರೆ, ನನ್ನ ಕ್ಯಾಟಗರಿನೇ ಬೇರೆ. ಬಟ್ ಆದ್ರೂ ನನ್ನ ಮನೆ ಮಗನ ರೀತಿ ಏನೇ ತಿಂಡಿ ಅಡುಗೆ ಅಡಿಷನಲ್ ಏನೇ ಎಕ್ಸ್ಟ್ರಾ ತಿಂಡಿ ಮಾಡಿದ್ರು ನನಗೊಂದು ಪೋರ್ಷನ್ ರೆಡಿ ಇರ್ತದೆ.
ಹಾಂ. ಹ್ಞೂ. ಇವ್ರ ಲವ್ ಸ್ಟೋರಿ ಬಗ್ಗೆ ಗೊತ್ತಾ ನಿಮಗೆ?
ಅದು ಅಷ್ಟು ಗೊತ್ತಿಲ್ಲ,
ಹಾಂ, ಈಗ ಇಲ್ಲ.
ಅಷ್ಟು ಗೊತ್ತಿಲ್ಲ ನನಗೆ.
ನಿಮ್ಮ ಫ್ರೆಂಡು ನಿಮ್ಮ ಹತ್ರ ಹಂಚ್ಕೊಂಡಿಲ್ಲ.
ಇಲ್ಲ, ಅವರು ಫ್ರೆಂಡು ಅಂದರೆ ಆಟೋ, ನಾನು ಆಟೋ ಇಟ್ಕೊಂಡಿದ್ದೆ.
ಹಾಂ ಹಾಂ ಹಾಂ.
ಅವರು ನಗರಕ್ಕೆ ಪ್ರಥಮವಾಗಿ ಶೋರೂಮ್ ಆಟೋ ತಂದಿದ್ದು ಅವರೇ ಫಸ್ಟ್.
ಹೌದಾ? ಓ, ಚಾಮರಾಜನಗರಕ್ಕೆ ಫಸ್ಟ್ ಬಂದಿದ್ದು ಆಟೋ ಇವ್ರದೇ.
ಅದೇ ಆಟೋ ಇವ್ರದೇ. ಅಲ್ಲೇ ಅಲ್ಲಿ ಫೋಟೋ ತೆಗ್ದಿದ್ದಾರೆ ನೋಡಿ, ದೊಡ್ಡ ದೇವಸ್ಥಾನ ದೇವಸ್ಥಾನದ ಮುಂದೆ ಫೋಟೋ ತೆಗ್ಸಿದ್ದಾರೆ ನಿಮ್ಗೆ, ಅಲ್ಲಿ ಆಟೋ ನಿಂತಿದೆ.
ಹಾಂ ಹಾಂ ಹಾಂ.
ನಗರಕ್ಕೆ ಫಸ್ಟು ಆಟೋ
ಓಹೋ.
ರಿಜಿಸ್ಟ್ರೇಷನ್ ಮಾಡಿಸಿ ಹೊಸ ಆಟೋ ಅದೇ.
ಹಾಂ
ಆಗೆಲ್ಲ ಕೇರಳ ಹತ್ರ ಐತಲ್ಲ ಗುಂಡ್ಲುಪೇಟೆಯಿಂದ, ಸೆಕೆಂಡ್ ಹ್ಯಾಂಡ್ ಕೇರಳ ಗಾಡಿ ಬರ್ತಿತ್ತು ಆಟೋಗೆ.
ಹಾಂ ಹಾಂ.
ನಾನು ಒಂದು ಸೆಕೆಂಡ್ ಹ್ಯಾಂಡ್ ಆಟೋನೇ ತಗೊಂಡಿದ್ದೆ.
ಹೌದಾ?
ಶೋರೂಮ್ ಆಟೋ ತಂದಿದ್ದು ಪ್ರಪ್ರಥಮವಾಗಿ ಅವರೇ.
ಓ, ಆ ರೆಕಾರ್ಡ್ ಇದೆ ಅವ್ರ ಹೆಸರಲ್ಲೇ.
ಹೌದು.
ಅದ್ಭುತ ಸರ್.
ಅದನ್ನು ಮಾರಿ ಮತ್ತೆ ಒಂದು ಕಾರ್ ತಗೊಂಡು, ಆ ಕಾರನ್ನು ಯಾರೋ ಸ್ನೇಹಿತರು ಇಸ್ಕೊಂಡೋಗಿ ಆ ಕಾರ್ ತಗೊಂಡೋಗಿ ಮಾರ್ಬಿಟ್ರು ಅವರು.
ಹಾಂ.
ಆ ಕಾರ್ಗೆ ಇವರು ಬಿಟ್ಟಿಲ್ಲ, ಗಲಾಟೆ ಮಾಡಿ ಸೈಟ್ ಇತ್ತು ಅವ್ರ ಹತ್ರ, ಮಾರಿದ್ನಲ್ಲ ಇವ್ರು ಕಾರ್ ತಗೊಂಡಿದ್ದೆ ಅವ್ರ ಹತ್ರ ಆ ಸೈಟ್ ಬರೆಸ್ತಾರೆ ಅಜ್ಜಿ.
ಹ್ಞೂ. ಹಾಂ. ಓ, ಹೌದಾ?
ಹಾಂ, ಆ ಸೈಟ್ ಬರೆಸಿ ಅದೇ ಸೈಟಲ್ಲಿ ಈಗ ಮನೆ ಕಟ್ತಾ ಇರೋದು.
ಈಗ?
ಹಾಂ,
ಓಹೋ ಹೋ ಹೋ ಹೋ. ಹಾಂ. ಓ, ಅದ್ಭುತ ಸರ್. ಹಾಂ
ಅವ್ರಿಗಿರೋ ಧೈರ್ಯ ಲೇಡಿ ಟಾರ್ಜನ್,
ಹಾಂ. ಹೌದಾ? ಸೂಪರ್.
ಯಾರಿಗೂ ತೊಂದರೆ ಕೊಡಲ್ಲ, ತೊಂದರೆ ಮಾಡಿದವ್ರಿಗೆ ಬಿಡಲ್ಲ,
ಹಾಂ. ಬೇಡಲ್ಲ.
ಯಾವುದೇ ಕಾರಣ ಬಿಡೋಕ್ಕೆ ಆಗಲ್ಲ. ಯಾಕೆಂದರೆ ಅವ್ರ ಸ್ವಂತ ದುಡಿಮೆ, ಆ ಧೈರ್ಯ, ಕಾನ್ಫಿಡೆನ್ಸು ಪ್ರತಿಯೊಬ್ಬರಿಗೂ ಬಂದರೆ ಇವತ್ತಿನ ಜನ್ರೇಷನ್ಗೆ ಅವ್ರ ಮಾದರಿ
ಹಾಂ ಹಾಂ. ಮಾದರಿ. ಭಾಳ ಒಳ್ಳೆ ಮಾತು ಹೇಳಿದ್ರಿ. ಹೌದು. ಹಾಂ.
ಖಂಡಿತವಾಗ್ಲೂ. ಯಾವುದೇ ಕಾರಣಕ್ಕೂ ಯಾರಿಗೂ ಹತ್ತು ರೂಪಾಯಿ ಕೊಟ್ಟವರೇ ಹತ್ತು ರೂಪಾಯಿ ಯಾರ ಹತ್ರನೂ ನಾಲ್ಕು ಜನಕ್ಕೆ ಬಂದವ್ರಿಗೆ ಯಾರಿಗೂ ಇಲ್ಲ ಅಲ್ಲಿ ಏನೇ ಮಾಡಲಿ ನಾಲ್ಕು ಜನಕ್ಕೆ ಹಂಚಿ ತಿನ್ನಬೇಕು.
ವಹಿಸ್ಕೊಂಡಿಲ್ಲ.
ಇಲ್ಲ,
ಒಬ್ಬರೇ ಔಸ್ಕೊಂಡು ತಿನ್ನೋ ಅಂಥದ್ದು ಏನೂ ಇಲ್ಲ ಅವ್ರ ಹತ್ರ.
ಎರಡು ಮೂರು ಹಾಕು ಪಲ್ಯ.
ತಿನ್ನಬೇಕು, ಜೊತೆಗಿರ್ಬೇಕು.
ವಡೆ ಆಗಲ್ಲ, ಲೇಟಾಗಿ.
ಏನೇ ಕೊಟ್ಟರು ಒಬ್ಬರೇ ತಿನ್ನಲ್ಲ,
ಹ್ಞೂ.
ಜೊತೆಗೆ ಯಾರಾದ್ರು ಹಂಚಿ ತಿಂದ್ರೇ ಅವ್ರಿಗೆ ಶಾಂತಿ ಮನಸ್ಸಿಗೆ. ಅಷ್ಟು ಸ್ನೇಹಜೀವಿ, ಅಷ್ಟೇ ಖಡಕ್ಕು.
Thank you sir.
Okay sir, thank you.